ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ನಾನು ಇವತ್ತು ನಮ್ಮೂರಲ್ಲಿ ಒಂದು ದೇವ್ರ ಕಾರ್ಯ ಇದೆ. ಇವತ್ತು, ನಾಳೆ, ನಾಡಿದ್ದು ನಾನು ಹೋಗೋಕ್ಕಾಗಲಿಲ್ಲ. ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಮನೇಲೇ ಏನಾದರೂ ಸಿಹಿ ಮಾಡಿ ದೇವರಿಗೆ ಎಡೆ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ನೈವೇದ್ಯಕ್ಕೆ ಅಂತ ನಾನಿವತ್ತು ಗಸಗಸೆ ಪಾಯಸನ ಮಾಡ್ತಾಯಿದ್ದೀನಿ. ಗಸಗಸೆ ಪಾಯಸ ತುಂಬ ಜನಕ್ಕೆ ಫೇವ್ರೇಟು. ಅದು ಕೂಡ ಪ್ಲೈನಾಗಿ ಗಸಗಸೆ ಪಾಯಸ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ತುಂಬಾ ಇಷ್ಟ ಆಗುತ್ತೆ ಈ ಒಂದು ಪಾಯಸ. ಬನ್ನಿ, ಈ ಪಾಯಸಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಮಾಡೋವಂಥ ವಿಧಾನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಾ ಇರೋರು ವೀಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ನೋಡಿ, ಇಲ್ಲಿ ನಾನು 2 ಟೀ ಸ್ಪೂನ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನಮ್ಮ ಕೈ ಮುಷ್ಟಿಲಿ ಒಂದು ಇಡೀ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. 5ರಿಂದ 6 ಜನ ಕುಡಿಯುವಷ್ಟು ಪಾಯಸನ ಮಾಡ್ತಾಯಿದ್ದೀನಿ ನಾನು. ಅಂದಾಜಿಷ್ಟು ಜನಕ್ಕಾಗುವಷ್ಟು ಪಾಯಸನ ಮಾಡ್ತಾಯಿದ್ದೀನಿ. ಅಕ್ಕಿನ ಚೆನ್ನಾಗಿ ದುಂಡುಗೆ ಹುರ್ಕೋಬೇಕಾಗುತ್ತೆ, ಸ್ವಲ್ಪ ಕೂಡ ಸೀಬಾರ್ದು ಯಾವುದೇ ಪದಾರ್ಥ. ಅಕ್ಕಿ ಆಲ್ಮೋಸ್ಟ್ ಹುರಿತಾ ಬಂದಾಗ ನಾವು ಇದಕ್ಕೆ ಏಲಕ್ಕಿ ಕಾಯಿನ ಸೇರಿಸ್ಕೊಂಡು ಹುರ್ಕೋಬೇಕು. ಉರಿ ಕಮ್ಮಿಲ್ಲೇ ಇರಬೇಕು. ಚೆನ್ನಾಗಿ ನಾವು ಹಾಕಿರೋ ಪದಾರ್ಥ ಘಮ ಬರೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ಈಗ ಏಲಕ್ಕಿ ಕಾಯಿನೂ ಹುರಿದಿದ್ದಾಯಿತು. ಅದಾದಮೇಲೆ 2 ಟೀ ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕ್ಕೊತಾ ಇದ್ದೀನಿ. ಗಸಗಸೆ ಪಾಯಸ ಹಾಕಿರೋದ್ರಿಂದ ಗಸಗಸೆ ಸ್ವಲ್ಪ ಹೆಚ್ಚಾಗಿ ಬಳಸಬೇಕಾಗುತ್ತೆ. ಅಂದರೆ 2 ಟೀ ಸ್ಪೂನ್ ಹಾಕ್ಕೊಳ್ಳಿ, ಒಂದು 5ರಿಂದ 6 ಜನ ಆರಾಮಾಗಿ ಊಟ ಮಾಡೋಷ್ಟು ಪಾಯಸ ಆಗುತ್ತೆ. ನೋಡಿ, ಇದನ್ನು ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು, ಘಮ ಚೆನ್ನಾಗಿ ಬರಬೇಕು. ಒಂದು 7ರಿಂದ 8 ನಾನು ಗೋಡಂಬಿ ಹಾಕ್ತಾಯಿದ್ದೀನಿ. ಬೇರೆ ಇನ್ಯಾವ ಡ್ರೈ ಫ್ರೂಟ್ಸ್ನು ನಾನು ಹಾಕ್ತಾಯಿಲ್ಲ. ಅದು ಒಂಥರ ಡ್ರೈ ಫ್ರೂಟ್ಸ್ ಪಾಯಸದ ಥರ ಆಗುತ್ತೆ, ಅಷ್ಟೇ ಚೆನ್ನಾಗಿ ಬರಲ್ಲ. ಇದು ಪಕ್ಕ ಹಳ್ಳಿ ಶೈಲಿಲಿ ಮಾಡ್ತಾ ಇರೋವಂಥ ಪಾಯಸ ಇದು. ನೋಡಿ, ಇಷ್ಟು ಪದಾರ್ಥನ ಹಾಕಿ ಚೆನ್ನಾಗಿ ಹುರಿದು ಇದನ್ನು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ ನಾನು, ಒಂದು ಅರ್ಧ ಗಂಟೆಗಳ ಕಾಲ. ಅಷ್ಟರಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಕಾಯಿಸಿರೋ ಹಾಲಲ್ಲ ಇದು, ತಣ್ಣಗಿರೋ ಹಾಲು, ಹಸಿ ಹಾಲನ್ನ ಹಾಕ್ತಾಯಿದ್ದೀನಿ. ಇದು ಹುರಿದಿರೋ ಅಂಥ ಪದಾರ್ಥ ಬಿಸಿ ಇದ್ದಿದ್ದರಿಂದ ಈ ಥರ ಹೊಗೆ ಕಾಣಿಸ್ತಾ ಇದೆ ನಿಮಗೆ. ಇದನ್ನು ಅರ್ಧ ಗಂಟೆಗಳ ಕಾಲ ನಾನು ನೆನಿಲಿಕ್ಕೆ ಬಿಟ್ಬಿಡ್ತೀನಿ. ಇದ್ರ ಜೊತೆಗೇ ನಾನು ಕೊಬ್ಬರಿ ತುರಿನ ತುರಿದಿಟ್ಕೊಂಡಿದ್ದೆ, ಕಾಯಿನೂ ತುರಿದಿಟ್ಕೊಂಡಿದ್ದೆ. ಕೊಬ್ಬರಿ ತುರಿ ಇದೆ ಅರ್ಧ ಕಪ್ ಆಗೋಷ್ಟು, ಕಾಯಿ ತುರಿ ಕೂಡ ಅರ್ಧ ಕಪ್ ಆಗೋಷ್ಟಿದೆ. ಈಗ ಇಷ್ಟು ಪದಾರ್ಥನ ಇದರೊಳಗಡೆನೆ ಹಾಕಿ ನೆನಿಲಿಕ್ಕೆ ಬಿಟ್ಬಿಡ್ತೀನಿ ಅರ್ಧ ಗಂಟೆಗಳ ಕಾಲ. ಚೆನ್ನಾಗಿ ನೆನ್ಕೊಳ್ಳಿ ಇದೆಲ್ಲ. ಅರ್ಧ ಗಂಟೆ ನೆಂದರೆ ಚೆನ್ನಾಗಿ ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಇದನ್ನು ನೆನೆಯಾಕಿ ಬಿಟ್ಬಿಡ್ಬೇಕಷ್ಟೇ. ಹುರಿದು ನೆನೆಸಿದ್ರೆ ಭಾಳ ಒಳ್ಳೆಯದು, ಅದೊಂದು ಘಮ ಚೆನ್ನಾಗಿ ಬರುತ್ತೆ, ಪರಿಮಳ, ಅದಕ್ಕೋಸ್ಕರ. ಅದಾದಮೇಲೆ ನಾನು ಇನ್ನೊಂದು ಟೀ ಪಾತ್ರೆ ಇಟ್ಕೊತಾ ಇದ್ದೀನಿ ಸ್ವಲ್ಪ. ಇಲ್ಲಿ ಬೆಲ್ಲನ ಕರಗಿಸ್ಕೋಬೇಕು. ನೋಡಿ, ನಾನು 200 ಗ್ರಾಮ್ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸಿಹಿ ಇಲ್ಲಿ ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಸಿಹಿನ ಸೇರಿಸ್ಕೋಬೋದು. ಈಗ ಬೆಲ್ಲ ಕರಗಬೇಕಷ್ಟೇ, ಪಾಕ ಏನು ಬರೋದು ಬೇಡ, ಬರೀ ಬೆಲ್ಲ ಕರಗಬೇಕು, ಶೋಧಿಸ್ಕೋಬೇಕು ನಾವು. ಅದಕ್ಕೋಸ್ಕರ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ನೋಡಿ, ಕಾಫಿ ಕುಡಿಯುವಂಥ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ ಅಷ್ಟೇ. ಸ್ವಲ್ಪ ಪುಡಿ ಮಾಡಿ ಹಾಕ್ಕೋಬೇಕಿತ್ತು ನಾನು ಬೆಲ್ಲನ, ಆದರೆ ನಾನು ಮರೆತು ಬಿಟ್ಟೆ. ಸ್ವಲ್ಪ ಇಷ್ಟಿಷ್ಟು ದಪ್ಪ ಇತ್ತು, ನಿಧಾನವಾಗಿ ಕರಗಲಿ ಅಂತ ಬಿಟ್ಬಿಟ್ಟು ಇಲ್ಲಿ ರುಬ್ಬೋ ಅಂಥ ಟೈಮ್ ಬಂತು, ಅರ್ಧ ಗಂಟೆ ಆಗಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ರುಬ್ಬೋ ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ನೆನೆಯಾಕಿಟ್ಟಿದ್ನಲ್ವ ಗಸಗಸೆ, ಗೋಡಂಬಿ, ಅಕ್ಕಿ ಎಲ್ಲ ಚೆನ್ನಾಗಿ ನೆಂದಿತ್ತು. ಈ ನೆಂದಂಥ ಇಷ್ಟು ಪದಾರ್ಥನ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ರುಬ್ಕೊಳ್ಳಿಕ್ಕೆ ನಾನು 1-2 ಟೀ ಸ್ಪೂನ್ ಆಗುವಷ್ಟು ಹಾಲನ್ನೇ ಬಳಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪನೇ ಹಾಕ್ಕೋಬೇಕು, ಹಾಲಾಗಲಿ ನೀರಾಗಲಿ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಇದು ಗಸಗಸೆ ಏನಂದರೆ ಮಿಕ್ಸಿ ಜಾರ್ಗೆ ಅಷ್ಟು, ಮಿಕ್ಸಿ ಬ್ಲೇಡ್ಗೆ ಅಷ್ಟು ಸಿಕ್ಕಿ ಇದು ನುರಿಯಲ್ಲ, ಅದಕ್ಕೋಸ್ಕರನೇ ಈ ಕೊಬ್ಬರಿ ಎಲ್ಲ ನಾವು ಸ್ವಲ್ಪ ಹಾಕಿರೋದು. ನೀರನ್ನ ಕಮ್ಮಿ ಹಾಕ್ಕೊಂಡು, ನೀರಾಗಲಿ ಹಾಲಾಗಲಿ ಕಮ್ಮಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗಂಧದ ಥರ ನುಣ್ಣಗಾಗೋವರೆಗೂ ನಾವು ರುಬ್ಕೋಬೇಕಾಗತ್ತೆ, ಸ್ವಲ್ಪ ನಿಧಾನವಾಗಿ. ಸ್ನೇಹಿತರೆ, ಏನಂದರೆ ಈ ಗಸಗಸೆ ಎಲ್ಲ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತಲ್ವ, ಅದನ್ನ ಹಂಗಾಗಿ ಇದನ್ನು ಜಾಸ್ತಿ ನಾವು ವೇಸ್ಟ್ ಮಾಡೋದಕ್ಕೆ ಹೋಗಬಾರ್ದು. ಇವೆಲ್ಲ ಸ್ವಲ್ಪ ನಿಧಾನವಾಗಿ ನುಣ್ಣಗೆ ನೈಸಾಗಿ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹಾಲಾಗಲಿ ನೀರಾಗಲಿ ಹಾಕ್ಕೊಂಡು ನಿಧಾನವಾಗಿ ರುಬ್ಕೋಬೇಕು. ಇವಾಗ ನೋಡಿ, ಗಸಗಸೆ ಎಲ್ಲ ಚೆನ್ನಾಗಿ ನುಣ್ಣಗೆ ನುರಿದಿತ್ತು, ಕೈಗೆ ಸ್ವಲ್ಪನೂ ಸಿಗ್ತಾ ಇರಲಿಲ್ಲ. ಈಗ ನೋಡಿ, ಹಾಲನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಬರ್ತೀನಿ. ನಾನು ಸುಮಾರು 10 ನಿಮಿಷ ಸಮಯ ತೊಗೊಂಡಿದ್ದೆ ಇದನ್ನು ರುಬ್ಕೊಳ್ಳಿಕ್ಕೆ. ಯಾಕೆಂದರೆ ಅಷ್ಟು ನೀಟಾಗಿ ರುಬ್ಕೋಬೇಕು, ಏನು ಕೂಡ ವೇಸ್ಟ್ ಆಗಬಾರ್ದು. ಇದು ತರಿ ಏನಿರುತ್ತೆ ಕಾಯಿದೆಲ್ಲ ಅದು ವೇಸ್ಟ್ ಮಾಡಲ್ಲ, ಅದನ್ನೆಲ್ಲ ಪೂರ ನೈಸ್ ಆಗಂಗೆ ರುಬ್ಕೊತೀನಿ. ನಿಮ್ಗೆ ಅದು ನೈಸ್ ಆಗ್ತಾಯಿಲ್ಲ ಅಂತಂದರೆ ಒಂದು ಸಲ ನೋಡಿ ಈ ರೀತಿ ಶೋಧಿಸ್ಕೊಂಬಿಟ್ಟು ಮತ್ತೆ ನೋಡಿ 1 ಟೀ ಸ್ಪೂನಷ್ಟು ಅಷ್ಟೇ ಬಂದಿತ್ತು, ನನಗೇನು ಜಾಸ್ತಿ ಬಂದಿರಲಿಲ್ಲ, ಸಾರಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಬಂದಿತ್ತು, ಜಾಸ್ತಿ ಏನು ಗಸಿ ಬಂದಿರಲಿಲ್ಲ. ನೋಡಿ ಈ ಥರ. ಮತ್ತೆ ಇದನ್ನು ಹಾಲು ಹಾಕ್ಕೊಂಡು ರುಬ್ಕೊಂಡೆ ನಾನು. ಈ ಥರ ಶೋಧಿಸಿದ್ರೆ ಗೊತ್ತಾಗೋಗ್ಬಿಡುತ್ತೆ, ಇಲ್ಲಾಂದರೆ ಬಾಯಿ ಬಾಯಿಗೆ ಸಿಕ್ಕಿದ್ರೆ ತರಿಯೆಲ್ಲ ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಇದನ್ನು ನುಣ್ಣಗೆ ರುಬ್ಬಿ ತುಂಬ ಪ್ಲೈನಾಗಿರುತ್ತೆ. ಗಸಗಸೆ ಪಾಯಸ ಎಲ್ಲ ಊರಲ್ಲಿ ಕೊಡ್ತಾರಲ್ವ, ತುಂಬಾ ಪ್ಲೈನಾಗಿ ನುಣ್ಣಗಿರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಚೆನ್ನಾಗಿ ರುಬ್ಕೊಂಡು ಒಂದೆರಡರಿಂದ 3 ಸಲ ಚೆನ್ನಾಗಿ ತರಿನೆಲ್ಲ ನೀಟಾಗಿ ಶೋಧಿಸ್ಕೊತೀನಿ. ತರಿ ಅಂತೂ ಶೋಧಿಸಿ ಬಿಸಾಕೋಕೆ ಏನೂ ಸಿಗಲಿಲ್ಲ ನನಗೆ. ನೋಡಿ ಕರೆಕ್ಟಾಗಿತ್ತು. ಚೆನ್ನಾಗಿ ಇದನ್ನೆಲ್ಲ ನುರಿಯೋಂಗೆ ನಾನು ರುಬ್ಕೊಂಡಿದ್ದೆ. 10 ನಿಮಿಷ ಸಮಯ ತೊಗೊಂಡಿದ್ನಲ್ವ, ಅದಕ್ಕೋಸ್ಕರ ಚೆನ್ನಾಗಿ ನುರಿದಿತ್ತು. ಈಗ ಇದನ್ನೆಲ್ಲ ಶೋಧಿಸಿದ್ದಾಯಿತು.
ಇಲ್ಲ ಇದನ್ನು ರುಬ್ಬಿಟ್ಟು ಹಂಗೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಲ್ಲ, ಬಾಯಿಗೆಲ್ಲ ಸಿಗಬಾರ್ದು ಅಂತ ಅಷ್ಟೇ. ಈಗ ನೋಡಿ, ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸ್ ಮಾಡಿ ನೋಡ್ತೀನಿ. ನೋಡಿ, ಸ್ವಲ್ಪ ಕೂಡ ಕಾಣಿಸಲ್ಲ ತರಿಯೆಲ್ಲ. ಈಗ ಇದಕ್ಕೆ ನಾನು ಬೆಲ್ಲ ಏನು ಕಾಯಿಸಿಟ್ಟಿದ್ದೆ, ಬೆಲ್ಲ ಏನು ಕರಗಿಸಿಟ್ಟಿದ್ದೆ, ಆ ನೀರನ್ನ ಪೂರ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಗಸಿ ಏನಾದ್ರು ಇರುತ್ತೆ, ಹಂಗಾಗಿ ಕೆಳಗಡೆದೆಲ್ಲ ಹಾಕಬೇಡಿ. ಇದಾದಮೇಲೆ ನೋಡಿ ಸ್ವಲ್ಪ ಗಟ್ಟಿಯಾಗೇ ಇದೆ ಅಲ್ವಾ, ಇಷ್ಟು ಗಟ್ಟಿ ಬೇಡ ನಮಗೆ. ಅದಕ್ಕೋಸ್ಕರ ನಾನಿಲ್ಲಿ ಹಾಲೇನು ತೊಗೊಂಡಿದ್ದೆ, 3/4 ಲೀಟ್ರ್ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೆ ನಾನು. ಇದು ಪೂರ್ತಿ ಹಾಲು ರುಬ್ಬೋಕೆಲ್ಲ ತೊಗೊಂಡಿದ್ನಲ್ವ ಇದರಲ್ಲೇ. ಈಗ ಇರೋ ಹಾಲನ್ನೆಲ್ಲ ಸೇರಿಸ್ಕೊಂಡು ಮತ್ತು ಹಾಲಿನ ಪಾತ್ರೆಗೆ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನು ಕೂಡ ಹಾಕಿದ್ದೆ ನಾನು. ಅದು ವಿಡಿಯೋ ಸ್ಕಿಪ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ನಿಮಗೆ ಯಾವ ಹದಕ್ಕೆ ಬೇಕು ಅಂದರೆ ಪಾಯಸ ಇದು ತೆಳುವಾಗಿದ್ರೇ ಚೆಂದ ಗಸಗಸೆ ಪಾಯಸ. ನೋಡಿ, ಈ ಥರ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು ಒಲೆ ಮೇಲೆ ಇಟ್ಟ ಮೇಲೆ. ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ಇದು ಚೆನ್ನಾಗಿ ಕುದ್ದು ಬರಬೇಕು ಮೇಲೆ, ಇಲ್ಲ ಅಂದರೆ ಅದು ಒಳಗಡೆನೆ ಸೀದ್ಬಿಟ್ರೆ ಅಷ್ಟು ಚೆನ್ನಾಗಲ್ಲ ಕುಡಿಯೋದಕ್ಕೆ. ಇನ್ನು ಉಕ್ಕಿ ಹೋದರೂ ಕೂಡ ಪಾಯಸ ಸ್ವಲ್ಪ ಕೂಡ ಚೆನ್ನಾಗಿರಲ್ಲ. ಹಂಗಾಗಿ ಇದನ್ನು ಚೆನ್ನಾಗಿ ಕುದಿ ಬೀಳೋವರೆಗೂ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ ಒಲೆ ಮುಂದೆನೇ ನಿಂತ್ಕೊಂಡು. ಕಲರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ಈ ಗಟ್ಟಿ ಇದೆ, ಈ ಹದವಾಗಿ ಒಂದೇ ಸಮನೆ ನಾನು ಕುದಿಸ್ಕೊಂಡಿದ್ದೀನಿ. ಈ ಗಟ್ಟಿ ಇರಬೇಕು, ಅಕ್ಕಿ ಎಲ್ಲ ಹಾಕಿರೋದ್ರಿಂದ ಈ ಗಟ್ಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇಷ್ಟಿದ್ದರೆ. ಇದನ್ನು ನೀವು ಬೇಕಂದರೆ ಇದಕ್ಕೆ 2 ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಹಾಗೆ ಸರ್ವ್ ಮಾಡ್ಬೋದು. ಇಲ್ಲಾಂದರೆ ಮನೇಲಿ ಮಕ್ಳು ಯಾರಾದರೂ ಇಷ್ಟಪಡ್ತಾರೆ ಅಂತ ಅಂದರೆ ಅದಕ್ಕೆ ಸ್ವಲ್ಪ ತುಪ್ಪದಲ್ಲಿ ಒಣದ್ರಾಕ್ಷಿನ ಫ್ರೈ ಮಾಡಿ ಹಾಕೋಬೋದು. ಇದಕ್ಕೆ ಗೋಡಂಬಿ ಬಾದಾಮಿ ಎಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಲ್ಲ. ಮನೇಲಿ ವಯಸ್ಸಾಗಿರೋರೆಲ್ಲ ಇದ್ದರೆ ಕುಡಿಯೋದಕ್ಕೆ ಕಷ್ಟಪಡ್ತಾರೆ. ಈ ದ್ರಾಕ್ಷಿ ಅಂದರೆ ಆರಾಮಾಗಿ ಬಾಯಲ್ಲಿ ಕರಗುತ್ತೆ, ಇದೇನು ತುಂಬ ಕಷ್ಟಪಡಬೇಕಾಗಿಲ್ಲ ಅಗಿಯೋದಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಒಣದ್ರಾಕ್ಷಿನ ಹಾಕಿ ಫ್ರೈ ಮಾಡಿ ತುಪ್ಪದಲ್ಲಿ ಆ ತುಪ್ಪನ ಸೇರಿಸಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇಷ್ಟೇ ಸಾಕು, ಇದಕ್ಕಿನ್ನೇನು ಅವಶ್ಯಕತೆ ಇರಲ್ಲ. ನೋಡಿ, ನಿಮ್ಮ ಹತ್ರ ಕೇಸರಿ ದಳ ಇದ್ದರೆ ಹಾಕೋಬೋದು, ಕೇಸರಿ ಕುಂಕುಮದ ಹೂವು ಅಂತಾರಲ್ವ, ಅದನ್ನು ಹಾಕೋಬೋದು. ಇಲ್ಲಿ ಸ್ವಲ್ಪ ಜನಕ್ಕೆ ಕೇಸರಿ ಕಲರ್ ಇಷ್ಟ ಇಲ್ಲ. ನಾನಿಲ್ಲಿ ನನ್ನ ಸ್ನೇಹಿತರ ತಂದೆ ತಾಯಿಗೂ ಕೂಡ ಕಳಿಸ್ತಾ ಇದ್ದೀನಿ, ಅವ್ರಿಗೆ ತುಂಬಾ ಇಷ್ಟ ಗಸಗಸೆ ಪಾಯಸ. ಅದಕ್ಕೋಸ್ಕರ ಮನೇಲಿ ಏನಾದರೂ ದೇವ್ರ ನೈವೇದ್ಯಕ್ಕೆ ಏನಾದರೂ ಮಾಡಿದರೆ ನಾನು ಅವ್ರಿಗೂ ಕೂಡ ಕಳಿಸ್ಕೊಡ್ತೀನಿ, ಮನೇಲಿ ಹಿರಿಯರು ಇರ್ತಾರಲ್ವ ಅಂತ. ಹಂಗಾಗಿ ಅವ್ರಿಗಿಷ್ಟ ಆಗಲ್ಲ ಅಂತ ಅವ್ರಿಗೆ ಎತ್ತಿಟ್ಬಿಟ್ಟು ನಾನು ವೀಡಿಯೋಗೋಸ್ಕರ ಸ್ವಲ್ಪ ಕೇಸರಿ ದಳನ ಮೇಲ್ಗಡೆ ಹಾಕಿದ್ದೀನಿ. ನಿಮ್ಮ ಮನೇಲಿ ಕೂಡ ಈ ಪಾಯಸನ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮಟ್ಟಿಗೆ ನಾವು ಕುಡಿದು ನೋಡಿ ನಮಗಂತೂ ತುಂಬಾ ಇಷ್ಟ ಇದು. ನಾವು ಚಿಕ್ಕ ವಯಸ್ಸಿಂದನೂ ಇದೇ ರೀತಿ ಪಾಯಸನ ಕುಡಿತಾ ಬಂದಿದ್ದೀವಿ. ಯಾಕೆಂದರೆ ನಮ್ಮಮ್ಮ ಮಾಡೋವಂಥ ಶೈಲಿ ಇದೇನೆ, ತುಂಬ ಚೆನ್ನಾಗಿರುತ್ತೆ. ನಮಗಂತೂ ತುಂಬಾ ಇಷ್ಟ ಆಯಿತು ಪಾಯಸ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ, ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.